ಯುವಕನಾಗಿದ್ದ ಮತ್ತು ಕಷ್ಟಪಡುತ್ತಿರುವ ಸಂಗೀತಗಾರ rohan ಗೆ ಒಂದು ದಿನ ಒಂದು ನಿಗೂಢ ಪತ್ರ ಬಂದಿತು. ಅದು ತಾನು ಎಂದಿಗೂ ಭೇಟಿಯಾಗದ ದೂರದ ವ್ಯಕ್ತಿ ಶೇಖರ್ನಿಂದ. ಅಪಾರ ಸಂಪತ್ತನ್ನು ಪಡೆಯುವೆ ಬಾ ಎಂದು ಬರೆದಿತ್ತು. ಉತ್ಸಾಹ ಮತ್ತು ಕುತೂಹಲದಿಂದ rohan ಶೇಖರ್ನ ಮನೆಗೆ ಪ್ರಯಾಣ ಬೆಳೆಸಿದನು. ಆದರೆ ರಹಸ್ಯಗಳು ಮತ್ತು ಸುಳ್ಳುಗಳ ಜಾಲದಲ್ಲಿ ಸಿಲುಕಿಕೊಂಡನು. ಶೇಖರ್ ಒಂದು ಕರಾಳ ಸತ್ಯವನ್ನು ಮರೆಮಾಚುತ್ತಿದ್ದನು ಮತ್ತು ಅದನ್ನು ಕಂಡುಹಿಡಿಯಲು ಸಾಧ್ಯವಿರುವ ಏಕೈಕ ವ್ಯಕ್ತಿ ನಾನು ಎಂದು rohan ಶೀಘ್ರದಲ್ಲೇ ಅಂದುಕೊಂಡನು. ಶೇಖರ್ನ ಉದ್ದೇಶಗಳ ಬಗ್ಗೆ ತಿಳಿದುಕೊಂಡನು. rohan ಶೇಖರ್ನ ಸುಂದರವಾದ ಮಗಳು ಪ್ರಿಯಾಳನ್ನು ಪ್ರೀತಿಸುತ್ತಿದ್ದನು. ಆದರೆ ಅವಳು ಪಿತೂರಿಯ ಭಾಗವಾಗಿದ್ದಳು, ಮಗಳಾಗಿರಲಿಲ್ಲ. ಅವನಂತೆಯೇ ಮುಗ್ಧಳಾಗಿದ್ದಳು. ರಹಸ್ಯವನ್ನು ಕಂಡುಹಿಡಿಯಲು ಅವನ ಸಂಗೀತ ಪ್ರತಿಭೆ ಸಹಾಯಕವಾಯಿತು. ಆದರೆ ಅವನು ಹೆಚ್ಚು ಅಗೆದಷ್ಟು ಸತ್ಯವೂ ಇದೆ ಎಂದು ತಿಳಿದುಕೊಂಡನು. rohan ಜೀವನದ ಸತ್ಯವನ್ನು ಆಳವಾಗಿ ನೋಡಿದಾಗ ಶೇಖರ್ ಬಗ್ಗೆ ಆಘಾತಕಾರಿ ವಿಷಯವನ್ನು ತಿಳಿದುಕೊಂಡನು. ಅವನು ಮಗುವಾಗಿದ್ದಾಗ ಅಪಘಾತದಲ್ಲಿ ಸಾವನ್ನಪ್ಪಿದ ಅವನ ಹೆತ್ತವರು ಶೇಖರ್ನ ಸ್ನೇಹಿತರಾಗಿದ್ದರು. rohan ನ ತಂದೆ ತಾಯಿಯು ಶೇಖರ್ ಮಾಡಿದ ಅಪರಾಧಕ್ಕೆ ಸಾಕ್ಷಿಗಳಾಗಿದ್ದರು. ಆದ್ದರಿಂದ ಅವರನ್ನು ಸಾಯಿಸಿಬಿಟ್ಟಿದ್ದನು. ಶೇಖರ್ ಅನೇಕ ವರ್ಷಗಳಿಂದ ಸತ್ಯವನ್ನು ಮುಚ್ಚಿಟ್ಟಿದ್ದನು ಮತ್ತು rohan ಗೆ ಗೊತ್ತಾಗದಂತೆ ಅವನನ್ನು ಸುಮ್ಮನಾಗಿಸಲು ಮಾಡಿದ ತಂತ್ರವಾಗಿತ್ತು. ಇದರಿಂದ rohan ಗೆ ಕೋಪ ಮತ್ತು ನೋವಾಗುತ್ತದೆ. ಆದರೆ ಸತ್ಯವನ್ನು ಬಯಲು ಮಾಡಲು ತಾನು ಮುಂದುವರಿಯಬೇಕೆಂದು ಅವನಿಗೆ ತಿಳಿದಿತ್ತು. ಅವನಿಗೆ ಹತ್ತಿರವಾದ ಪ್ರಿಯಾ ಕೂಡ ಏನನ್ನೋ ಮುಚ್ಚಿಡುತ್ತಿದ್ದಾಳೆ ಎಂದು ಅನಿಸುತ್ತಿತ್ತು. ಒಂದು ದಿನ ರಾತ್ರಿ rohan ಪ್ರಿಯಾಳನ್ನು ಪಟ್ಟಣದ ಹೊರವಲಯದಲ್ಲಿರುವ ಒಂದು ಪಾಳುಬಿದ್ದ ಗೋಡನ್ಗೆ ಹಿಂಬಾಲಿಸಿದನು. ಕತೆ ಮುಂದುವರಿಯುತ್ತದೆ.